ಶ್ರೀ ಗುರುಗಣಪತಿಭ್ಯಾಂ ನಮಃ. ಶ್ರೀ ಶಾರದಾಂಬಾಯೇ ನಮಃ. ಎಲ್ಲ ನನ್ನ ಆತ್ಮೀಯ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ವೀಕ್ಷಕರೇ, 2025 ಮಾರ್ಚ್ 29ನೇ ತಾರೀಕು ಶನಿ ಪರಿವರ್ತನೆ ಅನ್ನುವಂಥದ್ದಾಗುತ್ತೆ. ಕುಂಭರಾಶಿಯಿಂದ ಶನಿ ಮಹಾತ್ಮ ಮೀನ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಮಂದಚಾರ ಅಂದರೆ ಮಂದಗತಿಯಲ್ಲಿ ಸಂಚಾರ ಮಾಡುವಂತಹ ಶನಿ ಒಂದು ರಾಶಿಯನ್ನು ಬದಲಾಯಿಸಿಕೊಳ್ಳೋದಕ್ಕೆ ಸಂಪೂರ್ಣ 2.5 ವರ್ಷಗಳ ಕಾಲ ತೆಗೆದುಕೊಳ್ತಾನೆ. ಹಾಗಾಗಿ ನವಗ್ರಹಗಳಲ್ಲಿ ಅತ್ಯಂತ ಬಲಿಷ್ಠನಾದಂತಹ ಪಾಪಗ್ರಹ ಶನಿ ಮಹಾತ್ಮ ಲಾಂಗ್ ಟರ್ಮ್ ಅಂದರೆ ಒಂದು ರಾಶಿಯಲ್ಲಿ 2.5 ವರ್ಷಗಳ ಸಂಚಾರ, ಇದು ಶನಿಯನ್ನು ಸ್ಥಿರ ಅಂತ ಕೂಡ ಹೇಳ್ತಾರೆ. ಅವನು ಏನೇ ಕೊಟ್ಟರೂ ಕೂಡ ಅದು ಸ್ಥಿರವಾಗಿರುತ್ತೆ ಅಂತ. ಅದೇ ರೀತಿಯಲ್ಲಿ ಒಳಿತನ್ನು ಕೂಡ ನೋಡೋದಕ್ಕೆ ಅವಕಾಶಗಳಿರುತ್ತೆ, ಹಾಗೆ ಸಮಸ್ಯೆಗಳು ಬಂದರೂ ಕೂಡ ಅದು ಬಹಳ ಜಟಿಲವಾಗಿ ಇರುತ್ತೆ ಅಂತ ಕೂಡ ಹೇಳ್ಬೋದು. ಕಳತ್ರಪುತ್ರಸ್ಯ ವಿವಾಹ ಇಂತಹ ಶುಭ ಕಾರ್ಯಗಳಿಗೆ ಶನಿ ಮಹಾತ್ಮನ ಯೋಗಗಳು ಅತ್ಯಂತ ಪ್ರಮುಖವಾಗಿರುತ್ತೆ. ಆರೋಗ್ಯದ ವಿಚಾರಗಳಲ್ಲಿ ಸ್ನಾಯುಗಳು ಮತ್ತು ನರಗಳಿಗೆ ಸಂಬಂಧಪಟ್ಟಂತೆ, ಶಿರೋಭಾಗಕ್ಕೆ ಸಂಬಂಧಪಟ್ಟಂತೆ, ಅದೇ ರೀತಿಯಲ್ಲಿ ಆಯುರ್ಭಾವ ಕೊಡುವಂತಹ ಗ್ರಹ ಕೂಡ ಶನಿ ಮಹಾತ್ಮನೇ ಆಗಿರ್ತಾನೆ. ಶರೀರದಲ್ಲಿ ಈ ಭಾಗಗಳಿಗೆ ಅಂದರೆ ಸ್ನಾಯುಗಳಿಗೆ ಮತ್ತು ನರಗಳಿಗೆ, ಹಲ್ಲುಗಳಿಗೆ ಶನಿಯ ಕಾರಕತ್ವಗಳು ಹೆಚ್ಚಾಗಿರುತ್ತೆ. ವಿವಾಹ, ಸಂತಾನ ಇಂತಹ ವಿಚಾರಗಳಿಗೂ ಕೂಡ ಶನಿ ಯೋಗ ಅನ್ನುವಂಥದ್ದು ಅತ್ಯಂತ ಅವಶ್ಯಕವಾಗಿರುತ್ತೆ. ಅದರಲ್ಲೂ ದಂಡಾಧಿಕಾರಿ, ಕರ್ಮಾಧಿಕಾರಿಯಾಗಿ ಕರ್ಮ ಉದ್ಯೋಗದ ಮೇಲೆ ಶನಿಯ ಪ್ರಭಾವಗಳು ನೇರವಾಗಿ ಬೀಳುವಂಥದ್ದಿರುತ್ತೆ. ಎಷ್ಟು ಪರಿಶ್ರಮದಿಂದ ಉದ್ಯೋಗ ಅಂದರೆ ಕರ್ಮವನ್ನು ಮಾಡ್ತೇವೆ, ಎಷ್ಟು ಧರ್ಮ ಮಾರ್ಗದಲ್ಲಿ ಕರ್ಮವನ್ನು ಮಾಡ್ತೇವೆ, ಅಷ್ಟು ಶನಿಯಿಂದ ಶುಭ ಫಲಗಳನ್ನು ಪಡೆಯೋದಕ್ಕೆ ಸಾಧ್ಯವಾಗುತ್ತೆ. ಅಧರ್ಮದ ಹಾದಿಯಲ್ಲಿ ಅಥವಾ ಕರ್ಮದಲ್ಲಿ ಶ್ರದ್ಧೆ ಇಲ್ಲದೆ ಇರುವಂತಹ ಪರಿಸ್ಥಿತಿಗಳಿದ್ದಾಗ ಶನಿಯ ಪ್ರಕೋಪಗಳು ಮನುಷ್ಯನ ಮೇಲೆ ಹೆಚ್ಚಾಗಿ ಪ್ರಭಾವ ಬೀರುವಂಥದ್ದಿರುತ್ತೆ. ಶನಿ ಕಳೆದ 5 ವರ್ಷಗಳಿಂದ ಸ್ವಕ್ಷೇತ್ರದಲ್ಲಿ ಸಂಚಾರ ಮಾಡ್ತಾ ಈಗ ಗುರುಬ್ರಹ್ಮನ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಗುರು ಮತ್ತು ಶನಿಯ ನಡುವೆ ಯಾವುದೇ ಶತ್ರುತ್ವ ಇರುವುದಿಲ್ಲ. ಸಮತ್ವದ ಕಾರಣ ಶನಿಗೆ ಅದನ್ನು ಶುಭ ಸ್ಥಾನ ಅಂತ ಕೂಡ ಹೇಳಬಹುದು. ಸೊ ಈ ಶನಿ ಮಹಾತ್ಮನ ಪರಿವರ್ತನೆಗಳು ದ್ವಾದಶ ರಾಶಿಗಳಿಗೆ ಯಾವ ರೀತಿಯ ಫಲಾಫಲಗಳನ್ನು ಕೊಡುತ್ತೆ ಅನ್ನುವಂಥದ್ದನ್ನು ತಿಳ್ಕೊಳ್ಳೋಣ. ಅದರಲ್ಲೂ ಕೂಡ ಯುಗಾದಿಯ ಹೊಸ ವರ್ಷದ ಅಮಾವಾಸ್ಯೆ ಪೂರ್ವಭಾದ್ರ ನಕ್ಷತ್ರದಲ್ಲಿ ಶನಿ ಮೀನರಾಶಿಯನ್ನು ಪ್ರವೇಶ ಮಾಡ್ತಾನೆ. ಅದು ಕೂಡ ಶನಿವಾರದ ದಿವಸವೇ ಕೂಡ ಆಗಿರುತ್ತೆ. ಸೊ ಎಲ್ಲ ಶನಿ ಮಹಾತ್ಮನಿಗೆ ಸಂಬಂಧಪಡುವಂತಹ ಒಂದು ವಿಚಾರಗಳೇ ಆ ದಿನಕ್ಕೆ ಸಂಬಂಧಪಟ್ಟಿರುತ್ತೆ. ಇದು ಒಂದು ಬಹಳ ವಿಶೇಷ.
ಸೊ ಈ ಶನಿ ಪರಿವರ್ತನೆಯಿಂದ ವೃಷಭ ರಾಶಿಯವರಿಗೆ ಈ 2.5 ವರ್ಷಗಳ ಕಾಲ ಮೀನ ರಾಶಿಯಲ್ಲಿ ಶನಿ ಸಂಚಾರ ಆಗುವಾಗ ಫಲಾಫಲಗಳು ಯಾವ ರೀತಿಯದಾಗಿರುತ್ತೆ ಅನ್ನುವಂಥದ್ದನ್ನು ತಿಳ್ಕೊಳ್ಳೋಣ. ವೃಷಭ ರಾಶಿಯವರಿಗೆ ಅಧಿಪತಿಯಾದಂತಹ ಶುಕ್ರನಿಗೆ ಶನಿ ಮಹಾತ್ಮ ಪರಮ ಮಿತ್ರನಾಗಿರ್ತಾನೆ. ಅದರಲ್ಲೂ ಕೂಡ ಭಾಗ್ಯ ಮತ್ತು ಕರ್ಮಾಧಿಪತಿ, ಭಾಗ್ಯೋದಯಗಳನ್ನು ಕೊಡುವಂತಹ ಸ್ಥಾನಾಧಿಪತಿಯಾಗಿರ್ತಾನೆ. ಕರ್ಮ ಉದ್ಯೋಗದ ಸ್ಥಾನಾಧಿಪತಿಯು ಕೂಡ ಶನಿ ಮಹಾತ್ಮನೇ ಆಗ್ತಾನೆ. ಅವನು ಏಕಾದಶ ಸ್ಥಾನಕ್ಕೆ ಬರುವಂಥದ್ದು ಬಹಳ ಶುಭ. ಸಾಮಾನ್ಯವಾಗಿ ನಾವು ಸಂಕಲ್ಪ ಮಾಡುವಾಗಲೇ ಹೇಳ್ತೇವೆ ಏಕಾದಶ ಸ್ಥಾನಫಲ ವ್ಯಾಪ್ತ್ಯರ್ಥಂ ಅಂತ. ಅಂದರೆ ಯಾವುದೇ ಗ್ರಹ ಯಾವುದೇ ರಾಶಿಯಲ್ಲಿ ಕೂತಿದ್ರೂ ಕೂಡ ಏಕಾದಶದ ಫಲವನ್ನು ಕೊಡಲಿ ಅಂತ ಹೇಳಿ ಸಂಕಲ್ಪ ಮಾಡುವಂಥದ್ದು. ಲಾಭಸ್ಥಾನ ಅಂತ ಕೂಡ ಹೇಳ್ತೇವೆ. ಅದೇ ರೀತಿಯಲ್ಲಿ ವೃಷಭ ರಾಶಿಯವರಿಗೆ ಶನಿ ಪರಮ ಮಿತ್ರನಾಗಿ, ಭಾಗ್ಯಾಧಿಪತಿಯಾಗಿ, ಕರ್ಮಾಧಿಪತಿಯಾಗಿ ಲಾಭಸ್ಥಾನದಲ್ಲಿ ಸಂಚಾರ ಮಾಡುವಂಥದ್ದು ಬಹಳ ಶುಭ ಫಲಗಳನ್ನು ತಂದುಕೊಡುತ್ತೆ. ಅತ್ಯಂತ ಅದ್ಭುತವಾದಂತಹ ಶುಭ ಸಮಯ ಅಂತ ಕೂಡ ಹೇಳ್ಬೋದು. ಯಾಕೆಂದರೆ ಶನಿ ಮತ್ತೊಮ್ಮೆ ವೃಷಭ ರಾಶಿಯವರಿಗೆ ಲಾಭಸ್ಥಾನಕ್ಕೆ ಬರೋದಕ್ಕೆ 30 ವರ್ಷಗಳ ಕಾಲ ತೆಗೆದುಕೊಳ್ತಾನೆ. ಹಾಗಾಗಿ 30 ವರ್ಷಕ್ಕೊಮ್ಮೆ ಶನಿ ಲಾಭಸ್ಥಾನಕ್ಕೆ ಬರುವಂಥದ್ದು ಇದು ವೃಷಭ ರಾಶಿಯವರಿಗೆ ಅತಿಶಯವಾದಂತಹ ಒಂದು ಅದ್ಭುತವಾದ ಸಮಯ ಅಂತ ಕೂಡ ಹೇಳ್ಬೋದು. ಶನಿಯಿಂದ ಬಹಳಷ್ಟು ಅನುಕೂಲಗಳನ್ನು ಕಾಣೋದಕ್ಕೆ ಸಾಧ್ಯವಾಗುತ್ತೆ. ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಪರಿಹಾರ ಆಗುತ್ತೆ. ಮತ್ತು ಅಭಿವೃದ್ಧಿ, ಅಧಿಕಾರ, ಉನ್ನತ ಸ್ಥಾನಮಾನ, ಹುದ್ದೆ ಇದನ್ನೆಲ್ಲ ಪಡೆಯೋದಕ್ಕೆ ವೃಷಭ ರಾಶಿಯವರಿಗೆ ಇದು ಬಹಳ ಶುಭ ಸಮಯ ಅಂತ ಕೂಡ ಹೇಳ್ಬೋದು. ಅದೇ ರೀತಿಯಲ್ಲಿ ಜನ್ಮ ರಾಶಿಯ ಮೇಲೆ ಶನಿ ದೃಷ್ಟಿ ಬೀಳೋದ್ರಿಂದ ಪರಾಕ್ರಮದಿಂದ ಕೆಲಸಗಳನ್ನು ಮಾಡೋದಕ್ಕೂ ಕೂಡ ಶನಿ ಅತ್ಯಂತ ಪ್ರಬಲನಾಗಿ ಶಕ್ತಿಯನ್ನು ಕೊಡುವಂಥವನಾಗ್ತಾನೆ. ವೃಷಭ ರಾಶಿಯವರಿಗೆ ಒಂದು ಗುರುವಿನ ಅನುಗ್ರಹ ಕೂಡ ಈ ವರ್ಷದಲ್ಲಿ ಮೇ 14ನೇ ತಾರೀಕಿನ ನಂತರದಲ್ಲಿ ಗುರುಬಲ ಅನ್ನುವಂಥದ್ದು ಪ್ರಾರಂಭ ಆಗುತ್ತೆ. ಶನಿ ಲಾಭಸ್ಥಾನದಲ್ಲಿರ್ತಾನೆ. ಈ ಎಲ್ಲ ಪರಿವರ್ತನೆಗಳು ವೃಷಭ ರಾಶಿಯವರಿಗೆ ಅತಿಶಯವಾದ ಶುಭ ಫಲಗಳನ್ನು ತಂದುಕೊಡುತ್ತೆ. ಹುಟ್ಟುವ ಸಮಯದಲ್ಲಿ ಅಂದರೆ ಬರ್ತ್ ಟೈಮ್ ಪ್ರಕಾರ ಲಗ್ನದ ಆಧಾರದ ಮೇಲೆ ಶನಿ ಎಲ್ಲಾದರೂ ವಿಷಮ ಸ್ಥಾನಗಳಲ್ಲಿದ್ದರೆ ಅದಕ್ಕೆ ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡಿಕೊಳ್ಳುವಂಥದ್ದು ಶುಭ ಆಗುತ್ತೆ. ವೃಷಭ ರಾಶಿಯವರಿಗೆ ಇನ್ನು 2.5 ವರ್ಷಗಳ ಕಾಲ ಶನಿ ಲಾಭಸ್ಥಾನದಲ್ಲಿ ಸಂಚಾರ ಮಾಡ್ತಾ ಕರ್ಮ ಉದ್ಯೋಗದಲ್ಲಿ ಅಭಿವೃದ್ಧಿ, ಬಡ್ತಿ, ಪ್ರಮೋಷನ್ ಇದೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು. ಸ್ವಂತ ವ್ಯವಹಾರ ಉದ್ಯೋಗ ಮಾಡುವಂಥವರಿಗೆ ಖಂಡಿತ ಲಾಭದಾಯಕವಾಗತ್ತೆ. ವಿವಾಹ ಇಂತಹ ಮಂಗಳ ಕಾರ್ಯಗಳಿಗೆ ಅತ್ಯಂತ ಶುಭ ಸಮಯ. ಏಕೆಂದರೆ ಶನಿಯನ್ನು ಕಳತ್ರಪುತ್ರಸ್ಯ ಅಂತ ಕೂಡ ಹೇಳ್ತೇವೆ.
ಆ ರೀತಿಯಲ್ಲಿ ಇಂತಹ ಶುಭ ಕಾರ್ಯಗಳಿಗೆ ಶನಿಯೋಗ ಬಹಳ ಅದ್ಭುತವಾಗಿರುತ್ತೆ. ಗುರುಬಲ ಕೂಡ ಪ್ರಾರಂಭ ಆಗೋದ್ರಿಂದ ಈ ಗುರು ಮತ್ತು ಶನಿಯ ಪರಿವರ್ತನೆಗಳು ಬಹಳ ಅಪರೂಪದಲ್ಲಿ ಉಂಟಾಗುವಂಥದ್ದು. ಯಾಕೆಂದರೆ ಗುರು ಸಂಪೂರ್ಣ ಒಂದು ಪ್ರದಕ್ಷಿಣೆ ಬರೋದಕ್ಕೆ 12 ವರ್ಷಗಳ ಕಾಲ ತೆಗೆದುಕೊಂಡ್ರೆ ಶನಿ 30 ವರ್ಷ ತೆಗೆದುಕೊಳ್ತಾನೆ. ಈ ಎರಡೂ ಗ್ರಹಗಳು ಇಷ್ಟು ಲಾಂಗ್ ಟರ್ಮಲ್ಲಿ ಒಂದು ಶುಭ ಸ್ಥಾನಕ್ಕೆ ಬರ್ತಾ ಇರೋದು ವೃಷಭ ರಾಶಿಯವರಿಗೆ ಇದು ಒಂದು ಅದ್ಭುತವಾದಂತಹ ಸಮಯ. ಈ ಸಮಯದಲ್ಲೂ ಕೂಡ ಅಭಿವೃದ್ಧಿಗಳಿಗೆ ಹಿನ್ನಡೆ ಆಗುವಂಥದ್ದೇನಾದರೂ ಇದ್ದರೆ ವೃಷಭ ರಾಶಿಯವರು ಒಮ್ಮೆ ತಮ್ಮ ಮೂಲ ಜಾತಕಗಳನ್ನು ವಿಮರ್ಶೆ ಮಾಡಿಕೊಳ್ಳೋದು ಸೂಕ್ತ. ಯಾವುದಾದ್ರೂ ದಶಾಭುಕ್ತಿಗಳಲ್ಲಿ ಸಮಸ್ಯೆಗಳಿದ್ದರೆ ಅಥವಾ ಜನ್ಮತಃ ಶನಿ ಅಂದರೆ ನೀವು ಹುಟ್ಟುವ ಸಮಯದಲ್ಲಿ ಎಲ್ಲಾದರೂ ವಿಷಮ ಸ್ಥಾನಗಳಲ್ಲಿದ್ದರೆ ಸ್ವಲ್ಪ ಅಭಿವೃದ್ಧಿಗಳಿಗೆ ಹಿನ್ನಡೆ ಅನ್ನುವಂಥದ್ದಾಗತ್ತೆ. ಉಳಿದಂತೆ ವೃಷಭ ರಾಶಿಯವರಿಗೆ ಗೋಚಾರದಲ್ಲಿ ಈಗ ಆಗುವಂತಹ ಒಂದು ಶನಿ ಪರಿವರ್ತನೆ ಅತ್ಯಧಿಕ ಲಾಭಗಳನ್ನು ತಂದುಕೊಡುತ್ತೆ. ಯಾವುದೇ ಸಮಸ್ಯೆಗಳಾಗೋದಿಲ್ಲ. ಉದ್ಯೋಗದಲ್ಲಿ ಅಭಿವೃದ್ಧಿ, ಹಣಕಾಸಿನಲ್ಲಿ ಅಭಿವೃದ್ಧಿ, ಸ್ವಂತ ಪ್ರಾಪರ್ಟಿ, ವಾಹನ ಖರೀದಿ ಮಾಡುವಂಥದ್ದು, ವಿವಾಹ ಇಂತಹ ಮಂಗಳ ಕಾರ್ಯಗಳಿಗೆ, ಅದೇ ರೀತಿಯಲ್ಲಿ ಸಂತಾನಕ್ಕೂ ಕೂಡ ಅದ್ಭುತವಾದಂತಹ ಸಮಯ ಇದಾಗಿರುತ್ತೆ. ಶುಭ ಫಲಗಳನ್ನು ಕಾಣೋದಕ್ಕೆ ಖಂಡಿತ ಸಾಧ್ಯ. ಈ ವಿಚಾರಗಳಲ್ಲಿ ಅಭಿವೃದ್ಧಿಯಲ್ಲಿ ಎಲ್ಲಾದರೂ ಒಂದು 20% ಹಿನ್ನಡೆಗಳನ್ನು ನೋಡ್ತಾ ಇದ್ದರೂ ಕೂಡ ಶನೈಶ್ಚರನ ಸಂಭೂತವಾಗಿ ಈಶ್ವರನ ಆರಾಧನೆ ಮಾಡುವಂಥದ್ದು, ಸೋಮವಾರದ ದಿವಸ ಈಶ್ವರನಿಗೆ ರುದ್ರಾಭಿಷೇಕ ಇಂತಹ ಸೇವೆಗಳನ್ನು ಮಾಡಿದರೆ ಖಂಡಿತ ಶುಭ. ಆಂಜನೇಯನ ದರ್ಶನ ಮಾಡುವಂಥದ್ದು ಶನಿವಾರದ ದಿವಸ ಖಂಡಿತ ಶುಭವಾಗತ್ತೆ. ಯಾವುದಾದ್ರೂ ಪುಣ್ಯಕ್ಷೇತ್ರಗಳಲ್ಲಿ ಈಶ್ವರನ ದರ್ಶನ ವರ್ಷಕ್ಕೊಮ್ಮೆ ಮಾಡಿದರೂ ಕೂಡ ಶುಭ ಫಲಗಳನ್ನು ಕಾಣ್ತೀರ. ಏಕೆಂದರೆ 2.5 ವರ್ಷಗಳ ನಂತರ ವೃಷಭ ರಾಶಿಯವರಿಗೆ sadesatti ಪ್ರಾರಂಭ ಆಗುತ್ತೆ. ಮುಂದಿನ 2.5 ವರ್ಷಗಳ ನಂತರ ಅದಕ್ಕೆ ಪೂರಕವಾಗಿ ಬರುವಂತಹ ಸಮಯ ಇದು, ಲಾಭಗಳನ್ನು ತಂದುಕೊಡುವಂತಹ ವಿಚಾರ. ಹಾಗಾಗಿ ಸಾಮಾನ್ಯವಾಗಿ ಸಾಡೆಸಾತಿನ ಪ್ರಾರಂಭದ ಸಮಯಗಳಲ್ಲಿ ಏನಾಗುತ್ತೆ, ಶನಿ ಲಾಭದಲ್ಲಿರೋದ್ರಿಂದ ಅತಿ ಹೆಚ್ಚು ಅವಕಾಶಗಳನ್ನು ಕೊಡ್ತಾನೆ, ಅದೇ ರೀತಿ ಪ್ರೇರಣೆಗಳನ್ನು ಕೊಡ್ತಾನೆ. ಇದನ್ನು ಈ 2.5 ವರ್ಷದಲ್ಲಿ ಪ್ರಾರಂಭದಲ್ಲಿ ಅತಿ ಹೆಚ್ಚಿನ ಪ್ರಯತ್ನಗಳನ್ನು ಮಾಡುವಂಥದ್ದು ಲಾಭದಾಯಕ. ಏಕೆಂದರೆ ಅಂತ್ಯಭಾಗದಲ್ಲಿ ಅಂದರೆ 2.5 ವರ್ಷದ ಕೊನೆಯ ಭಾಗದಲ್ಲಿ ಸಾಡೆಸಾತಿನ ಪ್ರಾರಂಭದ ಸಮಯಗಳಲ್ಲಿ ಯಾವುದೇ ಇನ್ವೆಸ್ಟ್ಮೆಂಟ್ಗಳು ಮತ್ತು ಹೂಡಿಕೆಗಳನ್ನು ಮಾಡುವಂಥದ್ದಿದ್ದರೆ, ಹೊಸ ಉದ್ಯೋಗಗಳನ್ನು ಪ್ರಾರಂಭ ಮಾಡುವಂಥದ್ದಿದ್ದರೆ ಅದನ್ನೆಲ್ಲ ಸಾಡೆಸಾತಿನ ಪ್ರಾರಂಭದಲ್ಲಿ ಮಾಡಿದರೆ ಆ ಸಮಸ್ಯೆಗಳು ಕನಿಷ್ಠ ಪಕ್ಷ 5-6 ವರ್ಷಗಳ ಕಾಲ ಹಾಗೆ ಉಳ್ಕೊಂಡು ಬಂದ್ಬಿಡುತ್ತೆ. ಹಾಗಾಗಿ ಶನಿ ಲಾಭಸ್ಥಾನದಲ್ಲಿ 30 ವರ್ಷಕ್ಕೊಮ್ಮೆ ಬಂದು 2.5 ವರ್ಷಗಳ ಕಾಲ ಇರುವಂಥದ್ದು ವೃಷಭ ರಾಶಿಯವರಿಗೆ ಈಗಿಂದ ಪ್ರಯತ್ನಗಳನ್ನು ಹೆಚ್ಚಿಸ್ಕೊಂಡ್ರೆ ಖಂಡಿತ ಅಭಿವೃದ್ಧಿಗಳಲ್ಲಿ ಒಂದು ಉನ್ನತ ಸ್ಥಾನವನ್ನು ಅಥವಾ ಗುರಿ ಮುಟ್ಟೋದಕ್ಕೆ ಖಂಡಿತವಾಗಲೂ ಸಾಧ್ಯವಾಗತ್ತೆ.
ಶನೈಶ್ಚರಾಯ ನಮಃ, ಶಂ ಶನೈಶ್ಚರಾಯ ನಮಃ ಈ ಮಂತ್ರವನ್ನು ಪಠನೆ ಮಾಡುವಂಥದ್ದು, ಶನಿ ಮಹಾತ್ಮನಿಗೆ ಎಳ್ಳೆಣ್ಣೆಯ ಅಭಿಷೇಕ ಇಂತಹ ಸೇವೆಗಳನ್ನು ಮಾಡಿಸುವಂಥದ್ದು, ಆಂಜನೇಯನ ದರ್ಶನ ಇವೆಲ್ಲ ಬಹಳ ಶುಭವಾಗುತ್ತೆ. ಶನಿಗೆ ಸಂಬಂಧಪಡುವಂತಹ ಶ್ಲೋಕಗಳನ್ನು ನಾವು ಈ ವಿಡಿಯೋದಲ್ಲಿ ಕೊಟ್ಟಿರ್ತೇವೆ. ಅದನ್ನು ಪಠನೆ ಮಾಡಿದರೂ ಕೂಡ ಕನಿಷ್ಠ ಪಕ್ಷ 19 ಬಾರಿ ಇಲ್ಲ 32 ಬಾರಿ ಪಠನೆ ಮಾಡಿದರೆ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ವೃಷಭ ರಾಶಿಯವರು ಪಡೆಯೋದಕ್ಕೆ ಸಾಧ್ಯವಾಗುತ್ತೆ. ಸೊ ಜ್ಯೋತಿಷ್ಯದಲ್ಲಿ ಪ್ರಧಾನವಾಗಿ ಶನಿ ಸಂಬಂಧವಾದ ದೋಷಗಳು ಮತ್ತು ಗುರುವಿನ ಒಂದು ಅನುಗ್ರಹ, ಇದೆರಡರ ಮೇಲೆ ಬಹಳಷ್ಟು ಯೋಗಗಳು ಡಿಪೆಂಡ್ ಆಗಿರುತ್ತೆ. ಈ ಎರಡು ಗ್ರಹಗಳು ಶುಭ ಸ್ಥಾನದಲ್ಲಿದ್ದರೆ ಅನಾಯಾಸವಾಗಿ ಗುರಿ ಮುಟ್ಟೋದಕ್ಕೆ, ಅಭಿವೃದ್ಧಿಗಳನ್ನು ಕಾಣೋದಕ್ಕೆ, ಶುಭ ಕಾರ್ಯಗಳನ್ನು ಮಾಡೋದಕ್ಕೆ ಇವೆಲ್ಲದಕ್ಕೂ ಕೂಡ ಅನುಕೂಲಗಳು ಉಂಟಾಗುತ್ತೆ. ವೃಷಭ ರಾಶಿಯವರಿಗೆ ಇನ್ನು 2.5 ವರ್ಷಗಳ ಕಾಲ ಈ ಎರಡೂ ಗ್ರಹಗಳು ಒಂದು ಅದ್ಭುತ ಯೋಗದಲ್ಲಿ ಸಂಚಾರ ಮಾಡ್ತಾ ಇರ್ತಾರೆ. ಖಂಡಿತ ಅತಿಶಯವಾದ ಶುಭ ಫಲಗಳನ್ನು ವೃಷಭ ರಾಶಿಯವರು ಕಾಣ್ತೀರಾ, ಯಾವುದೇ ಸಮಸ್ಯೆಗಳು ಉಂಟಾಗೋದಿಲ್ಲ. ವೃಷಭ ರಾಶಿಯವರಿಗೆ ಶನಿ ಪರಿವರ್ತನೆಯಿಂದ ಯಾವುದೇ ತೊಡಕುಗಳಿಲ್ಲದೆ ಶುಭ ಫಲಗಳನ್ನೇ ಶನಿ ಮಹಾತ್ಮ ಕೊಡುವಂಥವನಾಗಲಿ. ಶ್ರೀ ಶಾರದಾ ಪರಮೇಶ್ವರಿಯ ಸಂಪೂರ್ಣ ಅನುಗ್ರಹ ಎಲ್ಲ ನನ್ನ ವೀಕ್ಷಕ ಬಂಧುಗಳ ಮೇಲಿರಲಿ. ಶುಭವಾಗಲಿ ವೀಕ್ಷಕರೇ.